Hi hello welcome back to my channel. ನಾವು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ ಫ್ರೆಂಡ್ಸ್? ನಾವು ಹನುಮಂತ ನಗರಕ್ಕೆ ಬಂದಿದ್ದೀವಿ. ಹನುಮಂತ ನಗರಕ್ಕೆ ಬಂದರೆ ಹತ್ತು ರೂಪಾಯಿ ಟಿಕೆಟ್ ತಗೊಂಡು ಹೊರ ಒಳಗಡೆ ಬಂದರೆ ಇಲ್ಲಿ ಏನೂ ಇಲ್ಲ. ಬರೀ ಯಾರಿದ್ದಾರೆ ಅಂದರೆ ಬರೀ ಲವರ್ಸೇ ಇದ್ದಾರೆ. ಲವರ್ಸ್ಗಳೇ ಜಾಸ್ತಿ ಇದ್ದಾರೆ ಫ್ರೆಂಡ್ಸ್, ಇನ್ಯಾರೂ ಇಲ್ಲ ಇಲ್ಲಿ. ಸುಮ್ಮನೆ ವೇಸ್ಟ್ ಆಯಿತು ಬಂದು. ಆಮೇಲೆ ಇಲ್ಲಿ ಫಿಶ್ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಫಿಶ್ ಇದೆ. Tiger shark, veiltail koi carp ಅಂತೆ ನೋಡಿ ಇಲ್ಲಿ ಫಿಶ್ಶು ನೋಡಿ ಫ್ರೆಂಡ್ಸ್. ಹ್ಞೂ ನನ್ನ ಮಗಳು ಹೇಳ್ತಾಳೆ ಅಲ್ಲಿ ತೋರಿಸು ಅಂತಾಳೆ. ಅಲ್ಲಿ ತೋರಿಸ್ಬೇಕಂತೆ ಮೀನು, ಅಲ್ಲಿದೆಯಲ್ಲ ಮೀನು ಅದು. ಇದು ನೋಡಿ ಟೈಗರ್ ಬಾರ್ಬ್, ಟೈಗರ್ ಬಾರ್ಬ್ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಫಿಶು ಇದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಫಿಶು. ಫಿಶು ಡೇವಿಲ್ ಮೀನು ಅಂತೆ, ಡೇವಿಲ್ ಮೀನು. ಅಸ್ಕರ್ ಮೀನು, ಟಿಂಚಾಯಿಲ್ ಬಾರ್ಬ್. ಸೂಪರ್ ಆಗಿದೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. Colours colours pink, yellow, widow tray tear tetra fish ಇದು. ನೋಡಿ ಇಲ್ಲಿ ಪಿಂಕ್ ಕಲರ್ ಚೆನ್ನಾಗಿದೆ ಫ್ರೆಂಡ್ಸ್.
ಬಂದು ಫಿಶ್ ನೋಡಿದ್ರೆ ಚೆನ್ನಾಗಿದೆ, ಕಲರ್ಸ್ ಕಲರ್ ಕಲರಾಗಿ. ಇಲ್ಲಿ ನೋಡಿ, ಈಗ ಬೋಟಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಏನಿಲ್ಲ, ಬೋಟ್ ಒಂದು ಬಿಟ್ಟು ಆ ಫಿಶ್ ಒಂದು ಸ್ವಲ್ಪ ಚೆನ್ನಾಗಿದೆ. ಫ್ರೆಂಡ್ಸ್, ಟಿಕೆಟ್ ತಗೊಬನ್ನಿ ಅಂತ ಕಳಿಸೋರೆ. ಟಿಕೆಟ್ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ಹತ್ತು ರೂಪಾಯಿ ಅಂತೆ ಬೋಟಲ್ಲಿ ಕೂತ್ಕೊಳ್ಳೋಕ್ಕೆ. ಫ್ರೆಂಡ್ಸ್, ತಗೊಂಡು ಇಲ್ಲಿ ನೋಡಿ, ಇಲ್ಲಿ ಫ್ರೆಂಡ್ಸ್ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀವಿ.
ಅಜ್ಜಿ.
ಇಲ್ಲಿ ನೋಡಿ, ನಾವು ನನ್ನ ಮಗಳು ಬಿದ್ಲು. ಬಾಯ್ ಎತ್ಕೋತೀನಿ ಅಂದರೆ ಬರ್ತಾ ಇಲ್ಲ ನೋಡಿ. ಈಗ ಕೈ ಕೊಡ್ಬೇಕಂದು ಹ್ಞೂ ಕೈ ಕೊಡು, ನಡ್ಕೊಂಡು ಬರ್ತಾಳೆ ನನ್ನ ಜೊತೆ.
ಹಾಪ್ ಹಾಪ್ ಹಾಪ್.
ऊटी में अच्छा था नहीं बोई है हमें कहते ना।
पानी के
गिड़ी को गिरा डाल कच्चो गुड़ी गिरा डालो गिड़ी गिरा डालो गिरा डालो। ಅಣ್ಣ ಬನ್ನಿ. ಎಷ್ಟು ಪಾಚಿ ಕಟ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ ಇಲ್ಲಿ.
धूप है बा।
ಫ್ರೆಂಡ್ಸ್ ನೋಡಿ ಇಲ್ಲಿ, ಆಗ್ತಾ ಇಲ್ಲ, ಸುಸ್ತಾಗ್ತಿದೆ.
मच्छा मच्छा भी
ಗುಡಿ ಹಾಯ್. ಹಾ ಹೈನ ಬೇರ್ನಲ್ಲಿ ಪ್ರೀತ ಪ್ರಾಸಿ. ಫ್ರೆಂಡ್ಸ್ ಆಯಿತು, ಹೋಗ್ತಾ ಇದ್ದೀವಿ.
मेरा रत्ती भी आना नहीं कच्चा डालो।
ಹೌದು, ಟ್ರೈನ್
ಫ್ರೆಂಡ್ಸ್ ನೋಡಿ, ಇಲ್ಲಿ ನನ್ನ ಮಗಳು ಟ್ರೈನಲ್ಲಿ ಕೂತ್ಕೋತಾಳಂತೆ, ಹೋಗ್ತಾ ಇದ್ದಾಳೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ದೇವಸ್ಥಾನ. ನನಗೆ ಇದೇ ಫಸ್ಟ್ ಸತಿ ಬಂದಿರೋದು, ನಾನು ನೋಡಿರಲಿಲ್ಲ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಲುವೆ ಇದೆ ಪಕ್ಕ. ನೋಡಿ ಎಷ್ಟು ಚೆನ್ನಾಗಿದೆ,
पानी अच्छा हो रहा।
ಎಷ್ಟು ಫೋರ್ಸಾಗಿ ಬರ್ತಿದೆ ನೀರು ನೋಡಿ.
हाँ हाँ
ನೋಡಿ ಫ್ರೆಂಡ್ಸ್, ಇಲ್ಲಿ
ले पच्ची इसके अंदर
ಫ್ರೆಂಡ್ಸ್ ನೋಡಿ ಇಲ್ಲಿ ನೀರು ಎಷ್ಟು ಚೆನ್ನಾಗಿ ಬರ್ತಿದೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಅಡುಗೆ ಮಾಡಿ ಊಟ ಹಂಚ್ತಿದ್ದಾರೆ, ಊಟ ಹಂಚ್ತಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ತುಂಬ ರಶ್ ಇದೆ, ಜನ ತುಂಬ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಿರಿಯಾನಿ ಮಾಡಿ ದೇವಸ್ಥಾನದ ಹತ್ರ ಹಂಚ್ತವ್ರೆ. ನೋಡಿ ಫ್ರೆಂಡ್ಸ್, ಪಾಯಸ, ಆಮೇಲೆ ಅದು ಬದನೆಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ಅಂತ ಅದು ಬದನೆಕಾಯಿ ಗೊಜ್ಜು. ಆ ಕಡೆದು ಇದು ಪಾಯಸ, ಅದು ಬಿರಿಯಾನಿ. ಅವರೇ ಅಡುಗೆ ಮಾಡಿ ದೇವಸ್ಥಾನದ ಹತ್ರ ಹಂಚ್ತಾವ್ರೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಅಡುಗೆ ಮಾಡಿ ಊಟ ಮಾಡ್ತಾ ಇದ್ದಾರೆ. ನೋಡಿ, ಊಟನೂ ಮಾಡಿಸ್ತಾ ಇದ್ದಾರೆ.
क्या?
ನೋಡಿ ಇಲ್ಲಿ ಬಿರಿಯಾನಿ, ಚಿಕನ್ ಬಿರಿಯಾನಿ ಮಾಡೋರೆ. ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ ಈಗ. ನಾನು ಫೆನಾಲಿ ನೋಡಬೇಕು ಆರು ಗಂಟೆಗೆ. ಆರು ಗಂಟೆ ಗಂಟೆ ಹೋಗ್ತೀನ ನೋಡೋದ, ಇಲ್ಲಾಂದ್ರೆ ಮತ್ತೆ ಕೇಬಲ್ ಅಂತ ಇಲ್ವಲ್ಲ, ನೆಟ್ ಕನೆಕ್ಟ್ ಮಾಡ್ಕೋತೀನಿ ನಾನು. ಕೇಬಲ್ ಇಲ್ವಲ್ಲ, ಮತ್ತೆ ಹಿಂದೆಯಿಂದ ನೋಡ್ಬೇಕಾಗ್ತದೆ. ಹೋಗೋ ಗಂಟ ಶುರು ಆಗೋಗಿರ್ತದೆ ಫೆನಾಲಿ.
ಗಟ್ಟಿ ಹಾಕ್ಸ್ಕೊಳ್ಳೋದು.
ನೋಡೋದ ಫ್ರೆಂಡ್ಸ್.
ಇಲ್ಲಿ ನೋಡಿ, ಹಾಡು ಹೋಗ್ತಾ ಇದೆ.
ಆಮೇಲೆ ಇಲ್ಲಿ ನೋಡಿ, ಕುರಿ ಮರಿಗಳಿಗೆ ಅಂಕನಹಳ್ಳಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಮದ್ದೂರಿಗೆ ಹೋಗ್ತಾ ಇದ್ದೀವಿ ಊರಿಗೆ.
ಸ್ಪೆಷಲಿ ಗಿಲ್ಲಿಗೋಸ್ಕರ
ಆರು ಗಂಟೆ ಗಂಟ ರೀಚ್ ಐತಿನ ನೋಡೋದ.
ಸ್ಪೆಷಲಿ ಗಿಲ್ಲಿಗೋಸ್ಕರ ಪೂಜೆ ಮಾಡ್ಸಕ್ ಬಂದಿರೋದು.
ಗಿಲ್ಲಿಗೋಸ್ಕರ ಪೂಜೆ ಮಾಡಿಸ್ಕೊಂಡು ಗೆಲ್ಲಿ ಅಂದ್ಬಿಟ್ಟು ಗೆಲ್ ಗೆಲ್ಕೊಂಡು ಅದಕ್ಕೋಸ್ಕರ ನಾನು ಅಲ್ಲಿಂದ ದೊಡ್ಡಿಗೆ ಬಂದು ದೊಡ್ಡಿಯಿಂದ ಮತ್ತೆ ಹತ್ತಳ್ಳಿಗೆ ಬಂದಿದ್ದೀನಿ. ಪೂಜೆ ಆಯಿತು, ಫೆನಾಲಿ ನೋಡಬೇಕು. ಆರು ಗಂಟೆ ಗಂಟ ರೀಚ್ ಐತಿನ ಅಲ್ವಾ, ಐತಿನ ಇಲ್ವಾ ಗೊತ್ತಿಲ್ಲ, ನೋಡೋಣ.